ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದರೆ ಎಲ್ಲಿ ಇಲ್ಲಿ I P L ಸಲುವಾಗಿ ಎರಡು breaking news. K L Rahul ಅವರು ನಮ್ಮ RCB ತಂಡಕ್ಕೆ ಬರ್ತಾರಂತ ಒಂದು ಸಂದೇಶ ಕೂಡ ಇತ್ತು, ಅದರ ಬಗ್ಗೆ ಕೂಡ ಚರ್ಚೆ ಮಾಡ್ತೀವಿ. ಹಾಗೆಯೇ ಮತ್ತೆ ರಿಂಕು ಸಿಂಗ್ ಅವರು Virat ಕೊಹ್ಲಿ ಮತ್ತು Rohit ಶರ್ಮಾ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತಿರ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿರಿ, ಲೈವ್ ಆಗಿ ಅಪ್ಡೇಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈಗಾಗಲೇ ನೋಡಿರ್ಬೋದು I P L ಎರಡು ಸಾವಿರದ ಇಪ್ಪತ್ತೈದರ I P ಎಲ್ಗೆ ಭರ್ಜರಿಯಾಗಿ ಎಲ್ಲ ನಡೀತಾ ಇದೆ. Rohit ಶರ್ಮಾ ಮೊನ್ನೆ ನೋಡಿದ ನೋಡಿದಂಥ ನ್ಯೂಸು, Rohit ಶರ್ಮಾ ಅವರು ಪಂಜಾಬ್ಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸಂಜಯ್ ಬಂಗಾರ್ ಅವರು ಹೇಳಿದ ಪ್ರಕಾರ ನಾವು ಐವತ್ತು ಕೋಟಿ ತೆಗೆದಿಟ್ಟಿವಿ ಅವ್ರ ಸಲುವಾಗಿ, ಅವರಿಗೆ ಮೆಗಾ ಹರಕು ಬಂದರೆ ನಾವು ಬಿಡಲ್ಲ ಅಂತ ಕೂಡ ಹೇಳಿದರು. ಅದೇ ರೀತಿಯಾಗಿ ಇವಾಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ ನಿನ್ನೆ ನಡೆದಂಥ ಒಂದು ಅಫಿಷಿಯಲ್ ಮೀಟಿಂಗ್ನಲ್ಲಿ KL ರಾಹುಲ್ ಮತ್ತು ಎಲ್ ಎಸ್ ಜಿ ಮಾಲೀಕರಾದಂಥವರು ಒಂದು ಮೀಟಿಂಗ್ ಮಾಡಿದ್ದಾರೆ. ಅಲ್ಲಿ KL ರಾಹುಲ್ಗೆ ಮನ ಒಲಿಸುವಂಥ ಮೀಟಿಂಗ್ ಮಾಡಿದ್ದಾರೆ. ಯಾಕೆಂದರೆ ನಾವು ಅನ್ಕೊಂಡಿದ್ದೀವಿ ಇವಾಗ K L Rahul L S ಜಿಂದ ಹೊರಗಡೆ ಬರ್ತಾರೆ, ನಮ್ಮ RCB ತಂಡಕ್ಕೆ ಬಂದು ಕ್ಯಾಪ್ಟನ್ಸಿ ಒಂದು ಕಾರ್ಯ ನಿರ್ವಹಿಸ್ತಾರೆ ಅಂತ ನಾವು ಆಸೆ ಇಟ್ಕೊಂಡಿದ್ರು. ಕನ್ನಡಿಗರೆಲ್ಲ ಅದೇ ಅದೇ ಆಸೆ ಇತ್ತು. ಇವಾಗ ಆಸೆ ಕನಸು ನುಚ್ಚು ನೂರು ಆಗ್ತಾ ಇದೆ ಅಂತ ಕೂಡ ಹೇಳಬಹುದಾಗಿದೆ. ಯಾಕೆಂದ್ರೆ ನಿನ್ನೆ ನಡೆದಂಥ ಮೀಟಿಂಗ್ನಲ್ಲಿ KL ರಾಹುಲ್ ಅವರು ಮನವೊಲಿಸಿದ್ದಾರೆ, ನೀವು ಮತ್ತೆ ಎಲ್ ಎಸ್ ಜಿ ತಂಡದಲ್ಲೇ ಇರಬೇಕು, ನಾಯಕರಾಗಿ ನೀವೇ ಇರಬೇಕು, ಇಲ್ಲಿವರೆಗೂ ಮೂರು ಸೀಸನ್ ಆಗಿದೆ, ನಾಲ್ಕನೇ ಸೀಸನ್ ಕೂಡ ನೀವೇ ಎಂಟ್ರಿ ಮಾಡಬೇಕು, ನಿಮ್ಮಿಂದನೇ ಕಾರ್ಯ ನಿರ್ವಹಿಸಬೇಕಂತ ಕೂಡ ಒಂದು ಮನವೊಲಿಸಿದ್ದಾರೆ. ಅದು ಅದ್ರ ಸಲುವಾಗಿ KL ರಾಹುಲ್ ಕೂಡ ಒಂದು ಮನ ಅವರ ಮಾತಿಗೆ ಬೆಲೆ ಕೊಟ್ಟು ನಾನು ಇಲ್ಲಿ ಇರ್ತೀನಿ ಅಂತ ಕೂಡ ಸಂದೇಶ ಕೊಟ್ಟಿದ್ದಾರೆ. ಹಾಗಾಗಿ ಇವಾಗ RCB ಗೆ ಬರೋದು ಡೌಟ್ ಅಂತ ಹೇಳ್ಬೋದಾಗಿದೆ. ಇನ್ನುವರೆಗೂ ಮೆಗಾ ಆಕ್ಷನ್ನಲ್ಲಿ ಇನ್ನೂ ಮನಸ್ಸು ಚೇಂಜ್ ಆದರೂ ಆಗ್ಬೋದು. ಹಾಗಾಗಿ ಯಾರು ನೋಡೋಣ, ಮೆಗಾ ಆಕ್ಷನ್ ಬಂದರೆ ನಮ್ಮ RCB ತಂಡ ಬಿಟ್ಟು ಬಿಡಲ್ಲ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ನಿನ್ನೆ ಒಂದು ಆಫೀಸಿನ ಅನೌನ್ಸ್ಮೆಂಟ್ ಆಗಿದೆ, KL ರಾಹುಲ್ ಅವರು ಮತ್ತೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಒಂದು ಮಾ ಒಂದು ನಾಯಕರಾಗಿರ್ತಾರೆ ಅಂತ ಕೂಡ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಎರಡನೇ ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ ಇಲ್ಲಿ ನೋಡಿ ಒಟ್ಟಾರೆಯಾಗಿ ರಿಂಕು ಸಿಂಗ್ ಅವರು Virat ಕೊಹ್ಲಿ ಮತ್ತು Rohit ಶರ್ಮಾ ಬಗ್ಗೆ ಏನೆಲ್ಲ ಹೇಳ್ತಾರೆ ಅಂದರೆ, Virat ಕೊಹ್ಲಿ ಅವರು ಒಂದು ಅದ್ಭುತವಾದಂಥ ಆಟಗಾರ, ಇವರಂಥ ಫಿಟ್ನೆಸ್ ಭಾರತ ತಂಡದಲ್ಲಿ ಯಾರು ಇಲ್ಲ, ಇವ್ರು ನೋಡಿ ಕಲಿಬೇಕು ಎಲ್ಲ ಆಟಗಾರರು, ಇವರಿಂದ ನಾವು ಒಂದು ಒಳ್ಳೆ ರೀತಿಯ ಒಂದು ಕಾರ್ಯನಿರ್ವಹಿಸೋಕ್ಕೆ ಸಹಾಯಕರಾಗ್ತಾರೆ, ನಮಗೆಲ್ಲ Virat ಕೊಹ್ಲಿ ಅವರು ಹೆಲ್ಪ್ ಕೂಡ ಆಗ್ತಾರೆ, ಇವರಿಂದ ನಾವು ಇವರು ಹಾದಿ ನಾವು ತುಳಿದ್ರೆ ಆರಾಮಾಗಿ ಕ್ರಿಕೆಟ್ನಲ್ಲಿ ಸಕ್ಸಸ್ ಆಗಬಹುದು ಅಂತ ಕೂಡ ಈ ರೀತಿಯಾಗಿ Virat ಕೊಹ್ಲಿ ಹಾಡಿ ಹೋಗಿದ್ದಾರೆ. Rohit ಶರ್ಮಾ ಕೂಡ ಒಂದು ಒಳ್ಳೆ ರೀತಿಯಾಗಿ ಮಾತಾಡಿದ್ದಾರೆ. Rohit ಶರ್ಮಾ ಒಳ್ಳೆ ಗ್ರೇಟ್ ಕ್ಯಾಪ್ಟನ್ನು, ಅದ್ಭುತವಾದಂಥ ನಾ ಒಂದು ಕ್ಯಾಪ್ಟನ್, ಇವರಂಥ ಸ್ಕಿಲ್ಲು ಮತ್ತೆ ಯಾರಲ್ಲ ಇಲ್ವಾ ಇಲ್ಲ. ಹಾಗಾಗಿ ಇವರು ಒಳ್ಳೆ ರೀತಿಯಾಗಿ ಒಂದು ಹೊಂದಾಣಿಕೆ ಇದೆ ಇವ್ರ ಹತ್ರ. ಹಾಗಾಗಿ ಇವರು ಇವ್ರ ನೇತೃತ್ವದಲ್ಲಿ ಆಡಲು ನಮಗೆ ತುಂಬ ಖುಷಿ ಆಗ್ತಾ ಇದೆ ಅಂತ ಕೂಡ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇವತ್ತಿನ ಮಾತು ರಿಂಕು ಸಿಂಗ್ ಅವರು ಒಂದು ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ KL ರಾಹುಲ್ ಅವರು RCB ತಂಡಕ್ಕೆ ಬರಬೇಕಾಗಿತ್ತು ಅಂತ ನಮ್ಮ ಅಭಿಪ್ರಾಯ, ಈಗ ಬರಲ್ಲ ಅಂತ ನನಗನ್ನಿಸ್ತಾ ಇದೆ. ಹಾಗೆ ನಿಮ್ಮ ಅಭಿಪ್ರಾಯದ ಪ್ರಕಾರ RCB ತಂಡಕ್ಕೆ ಕ್ಯಾಪ್ಟನ್ ಯಾರು ಆಗಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. Rohit ಶರ್ಮಾ ಅಂತೂ ಸಿಗಲ್ಲ, Rohit ಶರ್ಮಾ ತುಂಬ ದೊಡ್ಡ ಮಟ್ಟಕ್ಕೆ ಹರಾಜಾಗ್ತಾರೆ. ಹಾಗಾಗಿ ನೋಡಬೇಕು, ಪಂತು ಇದ್ದಾರೆ, ಹಾಗೆ ಶ್ರೇಯಸ್ ಅಯ್ಯರ್ ಅಂತೂ ಮುಂಬೈ ಇಂಡಿಯನ್ಸ್ಗೆ ಹೋಗ್ತಾರೆ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಸೂರ್ಯಕುಮಾರ್ ಯಾದವ್ ಕೋಲ್ಕತ್ತಾ ತಂಡಕ್ಕೆ ಹೋಗ್ತಾರೆ ಅಂತ ಕೂಡ ಹೇಳ್ತಾ ಹೇಳ್ತಾ ಇದ್ದಾರೆ. ಮತ್ತೆ ಅನಿವಾರ್ಯದಿಂದ ಡುಪ್ಲೆಸಿಸ್ ಅವರಿಗೆ ನಾಯಕರಾಗಿ ಇರಬೇಕಂತ ಒಂದು ಅನಿವಾರ್ಯ ಬರುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡಕ್ಕೆ ನಾಯಕರು ಯಾರು ಆಗಬೇಕು ಅಂತ ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.